ಬಿಜೆಪಿಯ ಬಹುತೇಕ ನಾಯಕರನ್ನ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ, ರಾಜ್ಯದಲ್ಲಿ ಟಾರ್ಗೆಟ್ ಪಾಲಿಟಿಕ್ಸ್ ಆಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲಾ ಬೆಳವಣಿಗೆಯನ್ನ ಹೊತ್ತು ದೆಹಲಿ ತಲುಪಲಿದ್ದಾರಂತೆ ಬಿಜೆಪಿಯ ಕೆಲ ನಾಯಕರು. ದೆಹಲಿ ಚಲೋ ನಡೆಸುವುದಕ್ಕೆ ಬಿಜೆಪಿ ನಾಯಕರು ನಿರ್ಧಾರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಟಾರ್ಗೆಟ್ ಪಾಲಿಟಿಕ್ಸ್ ವಿರುದ್ಧ ದೆಹಲಿ ಚಲೋಗೆ ಬಿಜೆಪಿ ನಾಯಕರು ಪ್ಲಾನ್ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ದೂರು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸರ್ಕಾರದ ಮೇಲೆ ಕಾನೂನು ದುರುಪಯೋಗ ಮಾಡಿಕೊಳ್ತಾ ಇರುವಂತಹ ಆರೋಪ, ಸರ್ಕಾರದ ವಿರುದ್ಧ ಈ ರೀತಿ ಬಿಜೆಪಿ ಕಿಡಿಕಾರ್ತಾ ಇದೆ. ಟಾರ್ಗೆಟ್ ಪಾಲಿಟಿಕ್ಸ್ಗೆ ಬೇಸತ್ತ ಕಮಲ ಪಡೆ ಈಗ ದೆಹಲಿ ಚಲೋ ನಡೆಸೋದಕ್ಕೆ ಮುಂದಾಗ್ತಿದ್ದಾರೆ. ದೆಹಲಿ ನಾಯಕರನ್ನ ಭೇಟಿಯಾಗಿ ಸದ್ಯ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ನೀಡೋದಕ್ಕೆ ನಿರ್ಧಾರ. ರಾಷ್ಟ್ರಪತಿ ಹಾಗೂ ಅಮಿತ್ ಶಾಗೆ ಮೊರೆ ಹೋಗೋದಕ್ಕೆ ಬಿಜೆಪಿ ನಾಯಕರು ಮುಂದಾಗ್ತಿದ್ದಾರಂತೆ. ಕೋರ್ ಕಮಿಟಿಯಲ್ಲಿ ನಿರ್ಧಾರ ಮಾಡಿದ್ದಾರೆ ಬಿಜೆಪಿ ನಾಯಕರು. ಬೆಳಗಾವಿ ಅಧಿವೇಶನದಲ್ಲಿ ಮಾಜಿ ಸಚಿವ ct ravi ಅವರು ಟಾರ್ಗೆಟ್ ಆದ್ರು. ಅಲ್ಲಿ ಎಷ್ಟು ಹೈ ಡ್ರಾಮಾ ಆಯಿತು ಅನ್ನೋದನ್ನ ನೋಡಿದ್ವಿ. ಕಲಬುರಗಿಯಲ್ಲಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಲಾಯಿತು. ಈಗ ಎಂಎಲ್ಸಿ ರವಿಕುಮಾರ್ ಅವರನ್ನ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ. ಮುಂದೆ ಯಾರು ಟಾರ್ಗೆಟ್ ಆಗಬಹುದು ಅನ್ನುವಂತಹ ಆತಂಕ ಬಿಜೆಪಿ ನಾಯಕರನ್ನ ಕಾಡ್ತಾ ಇದೆಯಂತೆ. ಹಾಗಾಗಿ ಬಿಜೆಪಿ ನಾಯಕರು ಈ ಎಲ್ಲಾ ಬೆಳವಣಿಗೆಯನ್ನ ವರಿಷ್ಠರ ಗಮನಕ್ಕೆ ತರೋದಕ್ಕೆ ದೆಹಲಿ ಚಲೋ ನಡೆಸುವುದಕ್ಕೆ ಮುಂದಾಗ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ct ravi ಅವರನ್ನ ಬೇಕು ಅಂತಾನೆ ಸರ್ಕಾರ ಟಾರ್ಗೆಟ್ ಮಾಡಿದೆ. ಅವ್ರು ಆ ರೀತಿ ಹೇಳಿಕೆ ಕೊಡದೇ ಇದ್ರೂ ಕೂಡ ಅವಹೇಳನಕಾರಿ ಹೇಳಿಕೆ ಕೊಟ್ರಿ ಅನ್ನೋ ಕಾರಣಕ್ಕೆ ಅವ್ರನ್ನ ಅದೇ ಸುವರ್ಣ ಸೌಧದಲ್ಲಿ ಬಂಧಿಸುವ ಪ್ರಕ್ರಿಯೆ ಆಗುತ್ತೆ. ರಾತ್ರೋರಾತ್ರಿ ಅವ್ರನ್ನ ಎಲ್ಲೆಲ್ಲೋ ಅಲ್ದಾಡಿಸುವ ಪ್ರಯತ್ನ ಆಗುತ್ತೋ, ಯಾರ್ದೋ ಅಣತಿಯಂತೆ ಪೊಲೀಸ್ ಇಲಾಖೆ ಈಗ ಕೆಲಸ ಮಾಡ್ತಾ ಇದೆ. ಅಲ್ಲಿ ಬಿಜೆಪಿ ನಾಯಕರು ಪದೇ ಪದೇ ಟಾರ್ಗೆಟ್ ಆಗ್ತಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಕಲಬುರಗಿಯಲ್ಲಿ ಟಾರ್ಗೆಟ್ ಮಾಡ್ಕೊಂಡ್ರಿ, ಈಗ ರವಿಕುಮಾರ್ ಅವರ ಸರದಿ. ಸೊ ಇದೇ ರೀತಿ ಎಲ್ಲ ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಹೋದ್ರೆ ಜನರು ಯಾವ ರೀತಿ ಇದನ್ನ ತೆಗೆದುಕೊಳ್ತಾರೆ ಅನ್ನುವಂತ ಭಯ ಬಿಜೆಪಿ ನಾಯಕರನ್ನ ಕಾಡ್ತಿದೆಯಂತೆ. ಹಾಗಾಗಿ ವರಿಷ್ಠರ ಗಮನಕ್ಕೆ ತರುವಂತಹ ಪ್ಲಾನಿಂಗ್ ಬಿಜೆಪಿ ನಾಯಕರದ್ದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕವನ ದೂರವಾಣಿ ಸಂಪರ್ಕದಲ್ಲಿ. ಕವನ, ರಾಜ್ಯದಲ್ಲಿ ಟಾರ್ಗೆಟ್ ಪಾಲಿಟಿಕ್ಸ್ ಆಗ್ತಾ ಇದೆ, ಬಿಜೆಪಿ ನಾಯಕರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ, ಪೊಲೀಸ್ ಇಲಾಖೆಯನ್ನ ದುರುಪಯೋಗ ಪಡಿಸಿಕೊಂಡು ಆದ್ರೆ ಕಾನೂನನ್ನ ಕೈಗೆತ್ಕೊಂಡು ಕೆಲಸ ಮಾಡ್ತಾ ಇದೆ ಅನ್ನುವಂತ ಗಂಭೀರ ಆರೋಪ. ಏನ್ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು, ಯಾವ ರೀತಿ ದೂರ್ ಕೊಡೋದಕ್ಕೆ ಬಿಜೆಪಿ ನಾಯಕರು ಸಿದ್ಧತೆ ಮಾಡ್ಕೊಂಡಿದ್ದಾರೆ?
ಹಾ ಶ್ರುತಿ, ರಾಜ್ಯದಲ್ಲಿ ಇದೀಗ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟಾರ್ಗೆಟ್ ಮಾಡಬೇಕು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಆದ್ರೆ ಇಲ್ಲಿ ನಡ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರದ ನಾಯಕರೇ ಈಗ ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈ ಟಾರ್ಗೆಟ್ ಪಾಲಿಟಿಕ್ಸ್ ಏನು ಇದೀಗ ರಾಜ್ಯ ರಾಜಕಾರಣದಲ್ಲಿ ಶುರುವಾಗಿದೆಯೋ ಇದಕ್ಕೆ ಇದೀಗ ಅಂತ್ಯ ಮಾಡೋದಕ್ಕೆ ಇದೀಗ ಬಿಜೆಪಿ ನಾಯಕರು ಮುಂದಾಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿ ಬಾರಿಯೂ ಕೂಡ ಕಾಂಗ್ರೆಸ್ ವಿರುದ್ಧ ರಾಜಭವನದ ಮೆಟ್ಟಿಲೇರ್ತಾ ಇದ್ರು, ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾ ಇದ್ರು. ಅಂದ್ರೆ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, lakshmi hebbalkar ಅವರಾಗಿರ್ಬೋದು, ಈ ಎಲ್ಲಾ ವಿಚಾರಗಳ ಮೇಲೆ ಅಂದ್ರೆ ಈಗಾಗಲೇ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ct ravi ಅವರು ಏನೋ ಒಂದು ಪದವನ್ನ ಬಳಸಿದ್ರು lakshmi hebbalkar ಅವರ ಮೇಲೆ ಅನ್ನುವಂತಹ ಕಾರಣಕ್ಕೆ ಅವರನ್ನ ಸಾಕ ಅವರನ್ನ ರಾತ್ರಿ ಎಲ್ಲ ಓಡಾಡ್ಸಿದಾಗಿರ್ಬೋದು, ಅವರ ಮೇಲೆ ಎಫ್ I R ದಾಖಲಾಗಿರ್ಬೋದು ಈ ರೀತಿಯಾಗಿ. ಅದೇ ರೀತಿಯಾಗಿ ಮೊನ್ನೆ ಅಷ್ಟೇ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನೋ ಮಾತನಾಡುವಂತಹ ಸಂದರ್ಭದಲ್ಲಿ ನಾಯಿಗೆ ಹೋಲಿಸಿದ್ರು ಅನ್ನೋ ಕಾರಣಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಕೂಡ ಆ ಅವರ ಬೆಂಬಲಿಗರು ಕೂಡ ಮಸಿ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಅದೇ ರೀತಿಯಾಗಿ ಮೊನ್ನೆ ಅಷ್ಟೇ ಇವೇನು ಆ ಛಲವಾದಿ ನಾರಾಯಣ ಸ್ವಾಮಿ ಅವರ ಪ್ರಕರಣದಲ್ಲಿ ಇದೀಗ ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ರವಿಕುಮಾರ್ ಅವರು ಅಲ್ಲಿಯ ಡಿ ಸಿಗೆ ಪಾಕಿಸ್ತಾನದಿಂದ ಬಂದಿದ್ದವರ ಅನ್ನುವಂತಹ ಪದವನ್ನ ಬಳಸಿದ್ದಕ್ಕೆ ಇದೀಗ ಆ ರವಿಕುಮಾರ್ ಅವರ ಮೇಲೂ ಕೂಡ ಇದೀಗ ಅಟ್ರಾಸಿಟಿ ಕೇಸ್ ಆಗಿರುವಂತದ್ದು. ಸೊ ಹೀಗಾಗಿ ಪದೇ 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 ಬಿಜೆಪಿ ನಾಯಕರನ್ನೇ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂತಹ ಕಾರಣಕ್ಕೆ ಇದೀಗ ದೆಹಲಿ ಮೊರೆ ಹೋಗಲು ಬಿಜೆಪಿ ನಾಯಕರು ಸಿದ್ಧರಾಗಿರುವಂತದ್ದು. ಸೊ ಹೀಗಾಗಿ ರಾಷ್ಟ್ರಪತಿ ಹಾಗೂ ಅಮಿತ್ ಶಾ ಅವರ ಮೊರೆ ಹೋಗಲು, ಅಂದ್ರೆ ಇವರಿಬ್ಬರಿಗೂ ಕೂಡ ದೂರನ್ನ ಕೊಡಲು ಇದೀಗ ಬಿಜೆಪಿ ಸಿದ್ಧವಾಗಿರುವಂತದ್ದು. ರಾಜ್ಯಪಾಲರಿಗೆ ದೂರನ್ನ ಕೊಟ್ಟ ನಂತರ ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ಈ ಮೂರು ಪ್ರಕರಣಗಳನ್ನ ಇಟ್ಕೊಂಡು ಈಗಾಗಲೇ ಮುಂದಿನ ದಿನಗಳಲ್ಲಿ ಯಾರು ಟಾರ್ಗೆಟ್ ಆಗ್ತಾರೆ ಅನ್ನುವಂತಹ ಆತಂಕ ಇದೀಗ ಬಿಜೆಪಿ ನಾಯಕರಿಗೆ ಕಾಡ್ತಾ ಇರುವಂತದ್ದು. ಮಾತನಾಡುವಂತಹ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮಾತಿನ ಭರದಲ್ಲಿ ಏನೋ ಮಾತನಾಡ್ಬಿಡ್ತಾರೆ. ಸೊ ಹೀಗಾಗಿ ಈ ಒಂದು ವಿಚಾರದಲ್ಲೂ ಕೂಡ ಈಗ ಕೋರ್ ಕಮಿಟಿಯಲ್ಲಿ ನಿರ್ಧಾರವಾಗಿರುವಂತದ್ದು. ಅಂದ್ರೆ ಬಿಜೆಪಿ ನಾಯಕರು ಹಿಡಿತದಲ್ಲಿ ಇತಿಮಿತಿಯಲ್ಲಿ ಮಾತನಾಡಬೇಕು ಅಂತ ಇದೀಗ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮೊನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲೇ ಕೂಡ ಇದು ಕೂಡ ಅಲ್ಲಿ ತೀರ್ಮಾನ ಆಗಿರುವಂತದ್ದು. ಅಂದ್ರೆ ರಾಜ್ ರಾಷ್ಟ್ರಪತಿ ಹಾಗೂ ಅಮಿತ್ ಶಾ ಅವರ ಮೊರೆ ಹೋಗ್ಬೇಕು ಅಂತ ಇದೀಗ ಕೋರ್ ಕಮಿಟಿಯಲ್ಲಿ ತೀರ್ಮಾನವಾಗಿರುವಂತದ್ದು. ಸೊ ಸದ್ಯದಲ್ಲೇ ಇನ್ನೇನು ಒಂದು ವಾರದಲ್ಲಿ ಅಥವಾ ಇನ್ನೇನು ಎರಡು ವಾರದಲ್ಲಿ ಬಿಜೆಪಿ ನಾಯಕರು ರಾಷ್ಟ್ರಪತಿ ಹಾಗೂ ಅಮಿತ್ ಶಾ ಅವರ ಮೊರೆ ಹೋಗಲು ಸಿದ್ಧರಾಗಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಸರ್ಕಾರ ಲಾ ಅಂಡ್ ಆರ್ಡರ್ ಮತ್ತೆ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿ ಹಾಳಾಗಿದೆ, ಯಾವ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಇದನ್ನ ದುರುಪಯೋಗ ಪಡಿಸ್ಕೊಳ್ತಿದೆ ಅನ್ನೋದನ್ನ ಕೂಡ ಎಳೆ ಎಳೆಯಾಗಿ ಬಿಚ್ಚಿಡಲು ಇದೀಗ ದೂರನ್ನ ಕೊಡೋದಕ್ಕೆ ಬಿಜೆಪಿ ಸಿದ್ಧವಾಗಿರುವಂತದ್ದು. ಶ್ರುತಿ.
ಓಕೆ ಕವನ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.